ಇವತ್ತು ಪೊಲೀಸರಿಗೆ ಒಂದು ಮಾತನ್ನು ಹೇಳ್ತೀವಿ, ನೀವು ಸುರೇಶನ ಹೆಣದ ಮೇಲೆ ಯಾಕೆ ಅನ್ನವನ್ನು ತಿಂತಾ ಇದ್ದೀರಿ, ನಿಮಗೆ ಮಾನ ಮರ್ಯಾದಿಲ್ಲ ಅಂತೇಳಿ ನಾವು ಗಡ್ಡಾಘೋಷವಾಗಿ ಈ ಸಭೆ, ಈ ಹೋರಾಟದ ಮುಖಾಂತರ ನಿಮಗೆ ತಿಳಿಪಡಿಸ್ತಾ ಇದ್ದೀವಿ.
ಒಬ್ಬ ಯುವಕ, ದಲಿತ ಯುವಕನಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಪೊಲೀಸರು ಯಾವುದೇ ಒಂದು ಇದ್ರ ಬಗ್ಗೆ ಇದು ಕೊಲೆ ಆಗಿದೆ ಅಂತ ಹೇಳಿದ್ರು ಸಹ ಅವರು ತನಿಖೆ ಮಾಡದೆ ಕಾಲ ವಿಳಂಬ ಮಾಡ್ತಾ ಇರೋದು ನಿಜವಾಗ್ಲೂ ನಮ್ಮ ಆನೇಕಲ್ಗೆ ಇದೊಂದು ದುರಂತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಷ್ಟು ವರ್ಷಗಳಾದರೂ ಸಹ ಯಾವುದೇ ತನಿಖೆಯನ್ನು ಮಾಡದೆ, ಕೊಲೆ ಆರೋಪಿಗಳನ್ನು ಪತ್ತೆ ಹಚ್ಚದೆ ಮೀನಾಮೇಷವನ್ನು ಎಣಿಸ್ತಕ್ಕಂಥ ಈ ಪೊಲೀಸ್ ವ್ಯವಸ್ಥೆನ ಧಿಕ್ಕರಿಸಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಇವತ್ತು ಮೇಲ್ಜಾತಿಯವರು ಯಾವುದಾದ್ರೂ ಕೇಸ್ ಕೊಟ್ಟರೆ ಅದನ್ನು ರಾಜಿ ಮಾಡ್ತಾರೆ. ದಲಿತರ ಮೇಲೆ ದೂರನ್ನು ಕೊಟ್ಟರೆ FIR ಹಾಕಿ ಅವ್ರನ್ನ ರೌಡಿ ಶೀಟರ್ ಆಗಿ ಅವ್ರನ್ನ ಇದು ಮಾಡ್ತಾಯಿದ್ದಾರೆ. ಇಂಥ ಪೊಲೀಸ್ ಅಧಿಕಾರಿಗಳು ಈಗ ಆನೇಕಲ್ ತಾಲೂಕಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳಂದರೆ ಮಾಧ್ಯಮ ಮೂಲಕ ಹೇಳೋದಾದರೆ ಅವರು ಸುಮಾರು 20 ಲಕ್ಷ 30 ಲಕ್ಷ ಕೊಟ್ಬಿಟ್ಟು ಬಂದಿರ್ತಾರೆ. ಆದರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದಕ್ಕೆ ಅವರು ಈ ತಾಲೂಕಿಗೆ ಬರ್ತಾ ಇರೋದು. ಈ ಮೀಸಲು ಕ್ಷೇತ್ರದಲ್ಲಿ ದಲಿತರ ಮೇಲೆ ಭಾಳ ದೌರ್ಜನ್ಯವನ್ನು ಪೊಲೀಸ್ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ.
ಸುರೇಶ್ನ ಕೊಲೆ ಪ್ರಕರಣವನ್ನು ನಿಜವಾಗಲೂ ಖಂಡಿಸ್ತಾ ಇದ್ದೇವೆ. ಇದರಲ್ಲಿ ಪೊಲೀಸರು ಬೇಕಾಬಿಟ್ಟಿಯಾಗಿ ಆಟ ಆಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇಲ್ಲ ಮತ್ತು ಅವ್ರ ಕುಟುಂಬದವರಿಗೆ ನ್ಯಾಯ ಒದಗಿಸ್ತಾ ಇಲ್ಲ. ಹಾಗಾಗಿ ದಲಿತ ಮತ್ತು ಪ್ರಗತಿಪರ ಚಳುವಳಿಗಳು ನಿರಂತರವಾಗಿ 4 ವರ್ಷದಿಂದ ಇದ್ರ ಬಗ್ಗೆ ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಮುಖ್ಯವಾಗಿ ಇವತ್ತಿನ ದಿವಸ ಅಧಿವೇಶನ ನಡೀತಾ ಇದೆ ವಿಧಾನಸೌಧದಲ್ಲಿ. ನಮ್ಮ ಶಿವಣ್ಣವರು ಇದನ್ನು ಪ್ರಶ್ನೆ ಮಾಡಿ ಈ ಪ್ರಕರಣವನ್ನು ಎತ್ಕೊಂಡು ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಇಲ್ಲಿರ್ತಕ್ಕಂಥ ಎಲ್ಲ ಹೋರಾಟಗಾರರ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೀವಿ ಮತ್ತು ಉಗ್ರವಾದ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀವಿ. ಮತ್ತು ಪೊಲೀಸರನ್ನ, ಈ ಸಂಬಂಧಪಟ್ಟ ಪೊಲೀಸರು ಯಾರಿದ್ದಾರೆ ಅವ್ರನ್ನ ಅಮಾನತು ಮಾಡಬೇಕು, ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಬೇಡ ನಮ್ಮ ಆಗ್ರಹ.
ದಾಸನಪುರ ಸುರೇಶ್ ಕೊಲೆ ಸಂಬಂಧಪಟ್ಟ ಹಾಗೆ ಆನೇಕಲ್ ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಆನೇಕಲ್ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮೂರನೇ ದಿನಕ್ಕೆ ಕಾಲಿಡುತ್ತಿದೆ. ಇನ್ನು ಈ ದಾಸನಪುರ ಸುರೇಶ್ ಅವರ ಕೊಲೆಗೆ ಸಂಬಂಧಪಟ್ಟಂತೆ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಯದ ಕಾರಣ ಸಿಒಡಿಗೆ ಒಪ್ಪಿಸುವಂತೆ ಆನೇಕಲ್ ಶಾಸಕರಿಗೆ ಮನವಿ ಪತ್ರವನ್ನು ನೀಡಿದರು. ಇನ್ನು ಸ್ಥಳಕ್ಕೆ ಆಗಮಿಸಿದ ಆನೇಕಲ್ನ ಶಾಸಕರಾದ ಬಿ ಶಿವಣ್ಣನವರು ಹಾಗೂ ಬೆಂಗಳೂರು ಗ್ರಾಮಾಂತರ ಅಡಿಷನಲ್ SP ನಾಗರಾಜರವರು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರ ಮನವಿ ಪತ್ರವನ್ನು ಸ್ವೀಕರಿಸಿ ಬೇಗ ಸಿಒಡಿಗೆ ಒಪ್ಪಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು.
ನೀವು ಒಂದು ಕೊಲೆಯಾದರೆ ಉನ್ನತ ಅಧಿಕಾರಿಗಳ ಗಮನಕ್ಕೆ ನಿಮ್ಮ ಪೊಲೀಸ್ ಇಲಾಖೆ ತರುತ್ತೆ.